ಬಿಹಾರದಲ್ಲಿ BJP ಬುಡಕ್ಕೆ ಬಲವಾದ ಪೆಟ್ಟು. ನಿತೀಶ್ರನ್ನ ನೆಗ್ಲೆಕ್ಟ್ ಮಾಡಿದ್ರೆ PM ಕುರ್ಚಿಯೇ ಶೇಕ್. ಆ ಒಂದು ನಿರ್ಧಾರ BJP ಪತನಕ್ಕೆ ಕಾರಣವಾಗುತ್ತಾ? ಬಿಹಾರ ವಿಧಾನಸಭಾ ಚುನಾವಣೆಗೆ ಕಾಲ ಪಕ್ವವಾಗಿದೆ. ಇದೇ ವರ್ಷ ಈ ರಾಜ್ಯಕ್ಕೆ ಚುನಾವಣೆ ಘೋಷಣೆಯಾಗಲಿದ್ದು, ಇಲ್ಲಿ BJP ತನ್ನ ಬೇರುಗಳನ್ನು ಗಟ್ಟಿ ಮಾಡಿಕೊಳ್ಳಲು ಯತ್ನಿಸುತ್ತಿದೆ. ಅದಕ್ಕಾಗಿ NDA ಮಿತ್ರ ಪಕ್ಷ JDU ನಾಯಕ NitishKumar ಅವರನ್ನೇ ಸೈಡ್ಲೈನ್ ಮಾಡೋದಕ್ಕೆ ಯತ್ನಿಸುತ್ತಿದೆ. ಹಾಗೆ ಮಾಡಿದ್ರೆ ದಿಲ್ಲಿಯಲ್ಲಿ PM ಕುರ್ಚಿಗೆ ಕುತ್ತು ಬರುತ್ತಾ? ಆ ಒಂದು ನಿರ್ಧಾರ ದೇಶದಲ್ಲಿ BJP ಪತನಕ್ಕೆ ಕಾರಣವಾಗುತ್ತಾ? ಹಾಗಾದ್ರೆ ಯಾವುದು ಆ ನಿರ್ಧಾರ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಹಾರ BJP ಗೆ ಕಬ್ಬಿಣದ ಕಡಲೆಯಾಗಿರುವಂತಹ ರಾಜ್ಯ. ಇಲ್ಲಿ BJP JDU ದೋಸ್ತಿ ಸರ್ಕಾರವಿದೆ. ಹೀಗಾಗಿ ಈ ಸಲವೂ ಬಿಹಾರದಲ್ಲಿ NDA ಮೈತ್ರಿಯೇ ಮುಂದುವರಿಯಬೇಕು. ಆದ್ರೆ ಮೈತ್ರಿ ಸರ್ಕಾರದಲ್ಲಿ BJP ಸೀಟುಗಳ ಸಂಖ್ಯೆ ಹೆಚ್ಚಾಗಬೇಕು ಅನ್ನೋ ಪ್ಲಾನ್ ಅನ್ನ BJP ಸದ್ದಿಲ್ಲದೆ ಮಾಡ್ತಿದೆ. ಜೊತೆಗೆ BJP ಯ ಈ ನಿಗೂಢ ಹೆಜ್ಜೆಯಿಂದ ನಿತೀಶ್ ಕೆಂಗಣ್ಣು ಬೀರದಂತೆ ಎಚ್ಚರಿಕೆಯ ಹೆಜ್ಜೆ ಇಡ್ತಿದೆ. ಅಂದ್ರೆ ಕಾಲಿಡುವ ಮುನ್ನ ಕಣ್ಣಿಡು ಎಂಬ ವಾಕ್ಯದಡಿಯಲ್ಲೇ BJP ಕಾರ್ಯತಂತ್ರ ಹೆಣೆಯುತ್ತಿದೆ. ಮೈತ್ರಿ ಪಕ್ಷಗಳನ್ನ ಸಂಪೂರ್ಣ ವಿಶ್ವಾಸಕ್ಕೆ ಪಡೆದು ದೊಡ್ಡ ಗೆಲುವು ಪಡೆಯುವ ಲೆಕ್ಕಾಚಾರ ಹಾಕಿಕೊಂಡಿದೆ BJP. ಆದ್ರೆ JDU ನಾಯಕ ಹಾಲಿ ಸಿಎಂ NitishKumar ಅವರನ್ನ ಸಿಎಂ ಅಭ್ಯರ್ಥಿ ಮಾಡದೇ ಇರಲು BJP ತೀರ್ಮಾನ ಕೈಗೊಂಡ ವಾತಾವರಣ ಕಂಡು ಬಂದಿದೆ. ಯಾಕಂದ್ರೆ ಬಿಹಾರ ವಿಧಾನಸಭಾ ಚುನಾವಣೆಗೂ ಮುನ್ನ ನಿತೀಶ್ ಅವರನ್ನ NDA ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಿಸಲಾಗುತ್ತೆ ಅಂತೇಳಿ JDU ನಾಯಕರು ನಿರೀಕ್ಷಿಸಿದ್ರು. ಬದಲಾಗಿ BJP ಯಿಂದ ಅಸ್ಪಷ್ಟ ಉತ್ತರ ಸಿಕ್ಕಿದೆ. BJP ಯ ಹೇಳಿಕೆಗಳನ್ನ ಅರ್ಥ ಮಾಡಿಕೊಂಡ್ರೆ ಚುನಾವಣೆಯನ್ನ ನಿತೀಶ್ ನಾಯಕತ್ವದಲ್ಲೇ ಎದುರಿಸುವುದರಲ್ಲಿ ಸಂದೇಹವಿಲ್ಲ. ಆದ್ರೆ ಅವರನ್ನ ಔಪಚಾರಿಕವಾಗಿ NDA ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಲಾಗುತ್ತೆ ಎಂಬ ಪ್ರಶ್ನೆ ಮೂಡಿದ್ದು ರಾಜಕೀಯ ಲೆಕ್ಕಾಚಾರಗಳಿಗೆ ಕಾರಣವಾಗಿದೆ. ಎಪ್ಪತ್ನಾಲ್ಕು ವರ್ಷ ವಯಸ್ಸಿನ ನಿತೀಶ್ ಮತ್ತೊಂದು ಅವಧಿಗೆ ಸಿದ್ಧತೆ ನಡೆಸುತ್ತಿರುವುದು ಗೋಚರವಾಗ್ತಿದೆ. ಬಿಹಾರ ಜಾತಿ ಲೆಕ್ಕಾಚಾರವು JDU BJP ಯ ಸದ್ಯದ ನಂಬಿಕಸ್ಥ ಮಿತ್ರ ಪಕ್ಷ ChiragPaswan ರ LJP, ಜಿತನ್ ರಾಮ್ ಮಂಜಿ ಮತ್ತು ಉಪೇಂದ್ರ ಕುಶ್ವಾಹ ಅವರ ಒಗ್ಗಟ್ಟು ಪರಿಣಾಮ ಬೀರಿದ್ರೆ ಅದ್ಭುತ ಬಹುಮತವನ್ನ ಗಳಿಸಬಹುದು ಅಂತ ಸೂಚಿಸುತ್ತದೆ. NDA ಒಳಗೂ ಸಹ BJP ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಕೆ ಎದ್ದು ಕಾಣ್ತಿದೆ. ಬಿಹಾರ BJP ರಾಜ್ಯಾಧ್ಯಕ್ಷ ದಿಲೀಪ್ ಜೈಸ್ವಾಲ್ ಅವರು ನಿತೀಶ್ ನಾಯಕತ್ವದಲ್ಲಿ ಚುನಾವಣೆಗಳು ನಡೆಯುತ್ತವೆ, ಆದ್ರೆ ಮುಖ್ಯಮಂತ್ರಿಯನ್ನ ನಂತರ ಆಯ್ಕೆ ಮಾಡಲಾಗುತ್ತೆ ಅಂತ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ಬಿಹಾರ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಇದರಿಂದ ಅಲರ್ಟ್ ಆದ BJP ನಾಯಕರು ಮತ್ತೆ ತೇಪೆ ಹಚ್ಚಿದ್ದಾರೆ. ಖಂಡಿತವಾಗಿ NitishKumar ಅವರು ಮತ್ತೆ ಸಿಎಂ ಆಗ್ತಾರೆ ಎಂದಿದ್ದಾರೆ. ಕೇಂದ್ರ ಸಚಿವರಾದ ಜಿತನ್ ರಾಮ್ ಮಂಜಿ ಮತ್ತು ChiragPaswan ಅವರು ನಿತೀಶ್ ನಾಯಕತ್ವವನ್ನು ಅನುಮೋದಿಸುತ್ತಿದ್ದಾರಾದರೂ NDA ಒಳಗೆ ಅವರ ಪ್ರಭಾವ ಸೀಮಿತವಾಗಿದೆ. ಚುನಾವಣೆ ಹತ್ತಿರ ಬರುತ್ತಿದ್ದಂತೆ ರಾಜಕೀಯ ನಿಲುವುಗಳು ಭರದಿಂದ ಸಾಗುತ್ತಿವೆ. JDU ಅನೌಪಚಾರಿಕವಾಗಿ ಇನ್ನೂರ ನಲವತ್ಮೂರು ವಿಧಾನಸಭಾ ಸ್ಥಾನಗಳ ಪೈಕಿ ನೂರ ಇಪ್ಪತ್ತೆರಡು ಸ್ಥಾನಗಳನ್ನು ತನ್ನ ಅಭ್ಯರ್ಥಿಗಳಿಗೆ ಮೀಸಲಿಟ್ಟಿದೆ. ಆದ್ರೆ BJP ಯ ಒಳಗಿನವರು NDA ಪ್ರತಿಯೊಂದು ಪ್ರಮುಖ ಪಾಲುದಾರ ಪಕ್ಷವು ನೂರು ಸ್ಥಾನಗಳಿಗೆ ಹತ್ತಿರದಲ್ಲಿದೆ ಅಂತ ಸೂಚಿಸಿದೆ. ಏತನ್ಮಧ್ಯೆ ನಿತೀಶ್ ಅವರನ್ನ ಮತ್ತೆ ಮಹಾಗಠಬಂಧನ್ ಮಡಿಲಿಗೆ ಸೆಳೆಯುವ ಆಶಯದೊಂದಿಗೆ ಆರ್ಜೆಡಿ ಪ್ರಯತ್ನಗಳನ್ನು ನಡೆಸುತ್ತಿದೆ. ಬೇರೆ ರಾಜ್ಯಗಳಂತೆ ಹಿಂದುತ್ವದ ರಾಜಕೀಯವನ್ನ ವ್ಯಾಖ್ಯಾನಿಸಲು ಸಾಧ್ಯವಾಗದಿರುವ ಆಳವಾಗಿ ಬೇರಿರುವ ಜಾತಿ ಸಮೀಕರಣಗಳು ಮತ್ತು ಸಮಾಜವಾದಿ ಪರಂಪರೆಗಳನ್ನ ಮರೆಮಾಡಲು ಎಂದಿಗೂ ಯಶಸ್ವಿಯಾಗದ ರಾಜ್ಯ ಬಿಹಾರ. ಸೂಕ್ಷ್ಮ ಒಕ್ಕೂಟಗಳು ಮತ್ತು ಎಚ್ಚರಿಕೆಯ ಸಮತೋಲನ ಕ್ರಿಯೆಗಳ ರಾಜಕೀಯ ಭೂಮಿಯಾಗಿಯೇ ಉಳಿದಿದೆ ಅನ್ನೋದು ರಾಜಕೀಯ ವಿಶ್ಲೇಷಕರ ಲೆಕ್ಕಾಚಾರ.
ಬಿಹಾರದಲ್ಲಿ ಹೇಗಿದೆ BJP ಪ್ಲಾನ್ ನಿಮ್ಗೆ ಗೊತ್ತಿರಲಿ. ಬಿಹಾರ ವಿಧಾನಸಭೆಯಲ್ಲಿ ಬಹುಮತಕ್ಕೆ ಅಗತ್ಯವಾದ ನೂರ ಇಪ್ಪತ್ತೆರಡು ಸ್ಥಾನಗಳನ್ನ ಮೈತ್ರಿ ಪಕ್ಷಗಳು ಹೊರತುಪಡಿಸಿ ಗೆಲ್ಲುವ ಗುರಿಯನ್ನ BJP ಇಟ್ಟುಕೊಂಡಿದೆ. ಅದಕ್ಕಾಗಿ ಈಗಾಗಲೇ ಮೌನವಾಗಿ ಕೆಲಸವನ್ನ ಆರಂಭಿಸಿದೆ. ಎರಡು ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ JDU ನೂರ ಹದಿನೈದು ಸ್ಥಾನಗಳಲ್ಲಿ ಸ್ಪರ್ಧಿಸಿ ನಲವತ್ಮೂರು ಸ್ಥಾನಗಳಲ್ಲಿ ಮಾತ್ರ ಗೆದ್ದಿತ್ತು. ನೂರ ಹತ್ತರಲ್ಲಿ ಸ್ಪರ್ಧಿಸಿದ್ದ BJP ಎಪ್ಪತ್ನಾಲ್ಕು ಸ್ಥಾನಗಳನ್ನ ಗೆದ್ದಿತ್ತು. ಆದ್ರೂ NitishKumar ಅವರು ಸಿಎಂ ಆಗಿದ್ರು. ಈ ಬಾರಿ ಸೀಟು ಹಂಚಿಕೆ ಯಾವ ರೀತಿಯಲ್ಲಿ ನಡೆಯಲಿದೆ ಅನ್ನೋ ಕುತೂಹಲವು ಮೂಡಿದೆ. ಇನ್ನ ಹರಿಯಾಣ, ಮಹಾರಾಷ್ಟ್ರ ಮತ್ತು ದೆಹಲಿಯಲ್ಲಿನ ಯಶಸ್ಸಿನ ಬಳಿಕ ಆರ್ಎಸ್ಎಸ್ ಈಗ ಬಿಹಾರದತ್ತ ತನ್ನ ಸಂಪೂರ್ಣ ಗಮನವನ್ನ ಹರಿಸಿದೆ. ಈ ನಿಟ್ಟಿನಲ್ಲಿ ಮಹಿಳೆಯರ ಮತಗಳನ್ನು ಸೆಳೆಯಲು ದೆಹಲಿಯಲ್ಲಿ ರೇಖಾ ಗುಪ್ತಾ ಅವರಿಗೆ ಉನ್ನತ ಹುದ್ದೆ ನೀಡಿದೆ. ಈಗಾಗಲೇ ಕೆಲ ರಾಜ್ಯಗಳಲ್ಲಿ ಜಾತಿವಾರು ಲೆಕ್ಕಾಚಾರ ಮಾಡಿ ಸಿಎಂ ಹುದ್ದೆಗಳನ್ನು ನೀಡಿದೆ. ಬಿಹಾರದಲ್ಲಿ ನಿರ್ಣಾಯಕವಾದ ಯಾದವ ಸಮುದಾಯದ ಮತ ಲೆಕ್ಕಾಚಾರಕ್ಕೆ ಬಂದ್ರೆ ಮಧ್ಯಪ್ರದೇಶದ ಸಿಎಂ ಮೋಹನ್ ಯಾದವ್ ಅವರನ್ನ ಪ್ರಚಾರಕ್ಕೆ ಬಳಸಿಕೊಳ್ಳಬಹುದು. ಕುರ್ಮಿ ಸಮುದಾಯದ ಮತಗಳನ್ನ NitishKumar ಹೆಸರಿನಲ್ಲಿ ನಿರ್ಣಾಯಕ ದಲಿತ ಮತಗಳನ್ನ ಕೇಂದ್ರ ಸಚಿವ ChiragPaswan ಅವರ ನಾಯಕತ್ವದಲ್ಲಿ ಸೆಳೆಯಲು ಲೆಕ್ಕಾಚಾರ ಮಾಡಲಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಹಾರದ ನಲವತ್ತು ಸ್ಥಾನಗಳ ಪೈಕಿ BJP ಹದಿನೇಳು ಸ್ಥಾನಗಳಲ್ಲಿ ಸ್ಪರ್ಧಿಸಿ ಹನ್ನೆರಡರಲ್ಲಿ ಗೆದ್ದಿತ್ತು. JDU ಹನ್ನೆರಡರಲ್ಲಿ ಸ್ಪರ್ಧಿಸಿ ಹನ್ನೆರಡರಲ್ಲಿ ಗೆದ್ದಿತ್ತು. ಈ ಸ್ಥಾನಗಳು ಕೇಂದ್ರ ಸರ್ಕಾರಕ್ಕೆ ನಿರ್ಣಾಯಕವಾಗಿವೆ. ಏಕೆಂದ್ರೆ ಕೇಂದ್ರ ಸರ್ಕಾರದ ವಿಚಾರದಲ್ಲಿ ಯೋಚನೆ ಮಾಡೋದೇ ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಇನ್ನೂರ ನಲವತ್ತು ಸ್ಥಾನಗಳನ್ನ BJP ಹೊಂದಿದ್ದು, JDU ಹನ್ನೆರಡು, ಟಿಡಿಪಿ ಹದಿನಾರು ಮತ್ತು ಶಿಂದೆ ಬಣದ ಶಿವಸೇನೆ ಏಳು ಸಂಸದರ ಬೆಂಬಲ ಅಗತ್ಯವಾಗಿ ಬೇಕಾಗಿರುತ್ತೆ. ಇಂಥ ಟೈಮಲ್ಲಿ NitishKumar ಅವರನ್ನ ಬಿಹಾರ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಕೇಂದ್ರ ಸರ್ಕಾರಕ್ಕೆ JDU ಕೊಟ್ಟಿರೋ ಬೆಂಬಲವನ್ನ ವಾಪಸ್ ಪಡೆಯೋ ಸಾಧ್ಯತೆ ಇರುತ್ತೆ. ಜೊತೆಗೆ ಪ್ರಧಾನಿ Modi ಕುರ್ಚಿಗೂ ಕಂಟಕ ಎದುರಾಗೋ ಸಾಧ್ಯತೆ ಇರುತ್ತೆ. ಇದೇ ಕಾರಣಕ್ಕೆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ BJP ಅಳೆದು ತೂಗಿ ಹೆಜ್ಜೆ ಇಡಬೇಕು ಮತ್ತು ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಸ್ವಲ್ಪ ಆಚೀಚೆ ಆಗಿ ಆಯ ತಪ್ಪಿದ್ರೆ BJP ಕೇಲ್ ಖತಮ್, ದುಕಾನ್ ಬಂದಾಗೋದಂತೂ ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.